ಚೆನ್ನಾಗಿದೆ ಎಲ್ಲ ಮೆಸೇಜ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹಾಂ ಸರ್, ಹೇಳಿ ಸರ್, ಹೇಗಿತ್ತು ಸಿನಿಮಾ? ಏನೇನು ಇಷ್ಟ ಆಯಿತು ನಿಮಗೆ ಸಿನಿಮಾದಲ್ಲಿ?
ಏನಂದ್ರೆ ಹಿಂಗಿರ್ಬೇಕು ಹಿಂಗಿರಬಾರ್ದು ಅನ್ನೋ ಮೆಸೇಜ್ ಇದೆ.
ಒಂದು ಮೆಸೇಜ್ ಇದೆ ಅಂತ ಹೇಳ್ತಾರೆ,
ಮೆಸೇಜ್ ಏನು ಮಸ್ತಾಗಿ ಬರ್ತಾನೆ ಇರುತ್ತೆ ಈ ಥರ ಮೆಸೇಜ್ಗಳು.
ಸರ್, ರೊಮ್ಯಾಂಟಿಕ್ ಸೀನ್ಗಳು ಇದೆ ಅಂದರೆ ಅದು ಇದೆ.
ತುಂಬಾ ಇದೆ ರೊಮ್ಯಾಂಟಿಕ್ ಸೀನ್ಗಳು. ತುಂಬ ಬೋಲ್ಡಾಗಿ ಮಾಡಿದ್ದಾರೆ.
ಅದ್ರ ಬಗ್ಗೆ
ಆ್ಯಕ್ಚುಲಿ ಹೀರೋಯಿನೇ ಇಲ್ಲಿ ಓ ಜಾಸ್ತಿ ಹೀರೋಗಿಂತಲೂ ಜಾಸ್ತಿ ಕಾಣಿಸ್ಕೊಂಡಿದ್ದೆ ಹೀರೋಯಿನು.
ಓಕೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದ್ರ ಬಗ್ಗೆ ಏನಿಲ್ಲ, ಬೋಲ್ಡ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ.
Story sir, story
story ಇದೆ, ನಾರ್ಮಲ್ ಸಿಂಪಲ್ ಸ್ಟೋರಿ, ಅದು ಒಂಥರ ಟೈಪ್ ಸ್ಟೋರಿ ಇದೆ.
ಓಕೆ, ಸಾಂಗ್ಸ್ ಎಲ್ಲ ಹೇಗಿತ್ತು?
ಸಾಂಗ್ ಇತ್ತ
ಇರಲಿ,
ನಂಗೆ ಡೌಟ್ ಆಗೋಯ್ತು. ಸಾಂಗ್ ಹಾಂ ಸಾಂಗ್ ಇತ್ತು, ಆ ಸಾಂಗ್ ಮರ್ತೋಗಿತ್ತು, ಆ್ಯಕ್ಚುಲಿ ಸಾಂಗ್ಗಳು ನೆನಪಿಲ್ಲ.
takila ಅಂತ ಒಂದು ಸಾಂಗ್ ಎಲ್ಲ ಬಂತ? ಓಕೆ, ಇವರು ಧರ್ಮಕೀರ್ತಿ ರಾಜು ಬಿಗ್ ಬಾಸ್ ಆದಮೇಲೆ ಮತ್ತೆ ಈ ಮೂವಿಲಿ ಕಾಣಿಸ್ಕೊಂಡಿದ್ದಾರೆ.
ಹಾಂ, ಅವಾಗವಾಗ ನಿಜ ಹೇಳ್ತೀನಿ, ನಂಗೆ ಅವಾಗವಾಗ ಸ್ವಲ್ಪ ತೂಕಡಿಕೆ ಬರ್ತಿತ್ತು, ನಿದ್ದೆನೂ ಬರ್ತಿತ್ತು. ಅವಾಗವಾಗ ಮಧ್ಯ ಮಧ್ಯೆ ಎಚ್ಚರ ಆಗ್ತಿದ್ದೆ, ಅದು ನಿಜ.
Okay
ಸ್ವಲ್ಪ ಕತೆ ಒಂದು ಸ್ವಲ್ಪ ಎಲ್ಲೋ ಬೋರ್ ಆಗುವಾಗ ಹೀರೋಯಿನ್ ಅಪಿಯರೆನ್ಸ್ ಆಗೋದು ಒಂಚೂರು ಕೂತ್ಕೊಂಡು ಚೆನ್ನಾಗಿತ್ತು ಅಷ್ಟ್ರಲ್ಲಿ. ಬೇ ತೀರಾ ಏನು ಬೇಜಾರಾಗಲಿಲ್ಲ, ಅಲ್ಲಲ್ಲಲ್ಲ ಒಂಚೂರು ಅಷ್ಟೇ.
okay sir, thank you.
College ಹುಡುಗರು ನೋಡ್ಬೋದು ಅಂತೀರ.
ಹಾಂ, ಕಾಲೇಜ್ ಹುಡುಗರೇ ನೋಡಬೇಕು.
Thank you. ಆಯಿತು.
ಸರ್, ನನಗೆ ಇಷ್ಟ ಆಗಿರೋದು ನಾವು ಶೂಟಿಂಗಲ್ಲಿ ಮಾಡಿದ್ದೀವಿ ನಾವು ಅದೇ ಫಿಲಮಲ್ಲಿ, ಅಂದರೆ ನಾವು ಕೆಲ್ಸಕ್ಕೆ ಹೋಗಿರೋದು.
ಹಾಂ ಹಾಂ ಹ್ಞೂ
ನನಗೆ ಇಷ್ಟ ಆಗಿರೋದೇನು ಗೊತ್ತಾ? ಯಾವ ಮೂಮೆಂಟ್ ಗೊತ್ತಾ? ಇವರು ಆಮೇಲೆ ಲಾಸ್ಟ್ ಬರ್ತಾನಲ್ಲ, ಅದು ಸೂಪರ್ ಇಷ್ಟ ಆಯಿತು.
ಸೂಪರಾ.
ಸತ್ತಿದ್ರಂತ ಆಮೇಲೆ ಬರ್ತಾನಲ್ಲ, ಸೂಪರ್ ಇಷ್ಟ ಸರ್. ಬಾಯ್.
ಅವ್ರ ಸಂಬಂಧ ಪ್ರೀತಿ ಬಗ್ಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ, ಏನು ಅನ್ಸುತ್ತೆ?
ಅಷ್ಟೆಲ್ಲ ನಮಗೆಲ್ಲ ಹೇಳಕ್ ಬರಲ್ಲ, ಟಿವಿ ಬರುತ್ತೆ ಸಖತ್ತಾಗಿದೆ.
ನೀವು ಲವ್ ಮಾಡ್ತಿದ್ದೀರಾ?
ಲವ್ ಇಲ್ಲ, ನಮ್ದು ಅರೇಂಜ್ ಬೇರೆ, ಲವ್ ಮ್ಯಾರೇಜ್ ಅಲ್ಲ.
ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಒಳ್ಳೆ ಫಿಲಮ್, ಕನ್ನಡ ಸಿನಿಮಾ ಅನಿಸ್ತು ಮೇಡಮ್ ಅವರೇ. ಚೆನ್ನಾಗಿ ಒಳ್ಳೆ ಚೆನ್ನಾಗೈತೆ, ಒಳ್ಳೆ ಕನ್ನಡ.
Thank you sir. Cinema
Message ಯಾವ್ದೋ ಒಂದು ಈಗ ಈಗಿನ ಕಾಲದಲ್ಲಿರೋ ತಿಳ್ಕೊಬೇಕು ಅನ್ನೋದು ಒಳ್ಳೆ ಒಂದು ಮೆಸೇಜ್ ಇದೆ.
ಏನು ಇಷ್ಟ ಆಯಿತು? ಹೇಗಿದೆ ಸಿನಿಮಾ? ಸಾಂಗ್ ಇಷ್ಟ ಆಯ್ತಾ, ಫೈಟ್ ಇಷ್ಟ ಆಯ್ತಾ?
ಏನು ಇಷ್ಟ ಆಯಿತು ಸರ್ ನಿಮಗೆ? ಎಲ್ಲ ಇಷ್ಟ ಆಯಿತಾ?
ಎರಡು
Okay sir, thank you.
ಹೇಗಿದೆ?
ಬಾನಲ್ಲೇ ಮಧುಚಂದ್ರಿಕೆ ಮಾಡಿದ ನಾಗತಿಹಳ್ಳಿ ಚಂದ್ರಶೇಖರ್, ಅದು ರಿವರ್ಸ್ಗೆ
ಹೇಗಿದೆ? ನೋಡ್ಬೋದಾ? ಸಖತ್ತಾಗಿದೆಯಾ?
ಆ ಪಿಕ್ಚರ್ ಏನಿತ್ತು ಅದನ್ನು ರಿವರ್ಸ್ಗೆ ಇದ್ರಲ್ಲಿ ಮಾಡಿದ್ದಾರೆ.
ಟಕ್ಕಿ ಟಕ್ಕಿ ಅನ್ನೋ ಇದಕ್ಕೆ ವ್ಯಾಮೋಹಕ್ಕೆ ಬಿದ್ದರೆ ಏನೋ ಜೀವನ ನಾಶ ಆಗುತ್ತೆ ಅನ್ನೋದಕ್ಕೆ ಎಲ್ಲ ಯುವ ಪೀಳಿಗೆಗಳು ತಿಳಿಸ್ಕೊ ತಿಳಿಯುವಂಥ ಮೂವಿ ತೆಗೆದಿದ್ದಾರೆ. ಚೆನ್ನಾಗಿದೆ. ಹುಡುಗರು ಆದಷ್ಟು ಎಚ್ಚೆತ್ಕೊಂಡು ಅವರವ್ರ ಬದುಕನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ. ಈ ಚಿತ್ರದ ಉದ್ದೇಶ ಅದಾಗೆ ಇದೆ. ಕೆ ಪ್ರವೀಣ್ ನಾಯಕ್ ಅವರು ಭಾಳ ಚೆನ್ನಾಗಿ ನಿರ್ದೇಶಿಸಿದ್ದಾರೆ, ಭಾಳ ಚೆನ್ನಾಗಿ ಮೂಡಿಬಂದಿದೆ. ಧನ್ಯವಾದ.
ಚೆನ್ನಾಗಿದೆ. ಏನು ಇಷ್ಟ ಆಯಿತು?
ಹೇಗಿದೆ ಸಿನಿಮಾ?
ಒಳ್ಳೆ ಮೂವಿ, ಸೂಪರ್.
ಸರ್ ಚೆನ್ನಾಗಿದೆ ಸರ್, ನೋಡ್ಬೋದು.
ಹೇಗಿದೆ ಸರ್ ಸಿನಿಮಾ? ಹೇಗಿದೆ ಸಿನಿಮಾ? ಹೇಗಿದೆ ಸರ್? ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಹೀರೋಯಿನ್ ಇಷ್ಟ ಆಯ್ತು, ವಿಲನ್ ಇಷ್ಟ ಆಯ್ತು.
ವಿಲನ್ ಇಷ್ಟ ಆಯ್ತು. Excellent love story film, super.
ಚೆನ್ನಾಗಿದೆ, ನೋಡ್ಬೋದು.